Welcome back. ಇವತ್ತಿನ ಲೋಕಲ್ ಮಾತಿನಲ್ಲಿ mysuru ಸುದ್ದಿ. ಮೈಸೂರಿನಲ್ಲಿ ಸಂಸದ ಸ್ಥಾನದಿಂದ ಕೆಳಗಿಳಿದ ಮೇಲೆ, ಅಂದ್ರೆ ಚುನಾವಣೆಯಲ್ಲಿ ಟಿಕೆಟೇ ಸಿಗ್ದಲೆ ಮಾಜಿ ಸಂಸದರಾದ ಮೇಲೆ ಅದು ಯಾಕೋ pratap simha ಅವರು ಸ್ವಪಕ್ಷದವರ ವಿರುದ್ಧವೇ ಪ್ರತಿಯೊಂದು ವಿಚಾರದಲ್ಲೂ ಕೂಡ ತಿರುಗಿ ನಿಲ್ತಿದ್ದಾರಾ ಅನ್ನೋ ಅನುಮಾನ. ಫಾರ್ ಎಕ್ಸಾಂಪಲ್, ಹಾಲಿ ಸಂಸದ yaduveer ಅವರಿಗೆ ಪರೋಕ್ಷವಾಗಿ ಇವತ್ತು ಕೌಂಟರ್ ಕೊಟ್ಟಿದ್ದಾರೆ pratap simha ಅವರು. ಯಾವ ವಿಚಾರಕ್ಕೆ? ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಸ್ಥಾಪನೆ ವಿಚಾರ, ರಾಜಮನೆತನ ವರ್ಸಸ್ ಸರ್ಕಾರ ಅನ್ನೋ ರೀತಿಯಲ್ಲಾಗಿದೆ. ಇನ್ಫ್ಯಾಕ್ಟ್ bjp ಅವರು ಕಾಂಗ್ರೆಸ್ನ ನಿರ್ಧಾರವನ್ನ ದೂಷಿಸ್ತಿದ್ದಾರೆ, ಟೀಕೆ ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿಗರೇ ಆಗಿರುವ pratap simha ಅವರು ಇಲ್ಲ ಇಲ್ಲ bjp ಅವಧಿಯಲ್ಲೇ ಇಂಥದ್ದೊಂದು ನಿರ್ಧಾರವನ್ನ ಕೈಗೊಳ್ಳೋ ಪ್ರಯತ್ನ ಆಗಿತ್ತು ಅಂತ ಹೇಳೋ ಮೂಲಕ ಹಾಲಿ ಸಂಸದರು ಹಾಗೆ ರಾಜವಂಶಸ್ಥರೂ ಆಗಿರುವ yaduveer ಅವರಿಗೆ ಟಾಂಗ್ ನೀಡೋ ಪ್ರಯತ್ನ ಮಾಡಿದ್ದಾರೆ.
ಮಾನ್ಯ siddaramaiah ಸಾಹೇಬ್ರನ್ನ ನಾನು ಕೆಲವೊಂದು ನೈ ಸೈದ್ಧಾಂತಿಕ ವಿಚಾರಗಳ ವಿಚ ವಿಚಾರಗಳು ಬಂದಾಗ ಅವರ ಕೆಲವು ನಿಲುವುಗಳನ್ನು ವಿರೋಧಿಸ್ತೀನಿ. ಆದರೆ ಚಾಮುಂಡಿ ಬೆಟ್ಟ ಏನಿದೆ ಅದರಲ್ಲಿ ಯದ್ವಾ ತದ್ವಾ ಬೆಳವಣಿಗೆ ಆಗುವಂಥದ್ದನ್ನು ನಿಯಂತ್ರಿಸಬೇಕಾದ್ರೆ ಬೆಟ್ಟದಲ್ಲಿ ಸಾಕಷ್ಟು ಏನು ನ್ಯೂನತೆಗಳಿದೆ, ಅದನ್ನು ಸರಿದೂಗಿಸಬೇಕು ಅಂತಂದರೆ ಒಂದು ಪ್ರಾಧಿಕಾರದ ಅಗತ್ಯ ಇದೆ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸರ್ಕಾರ ಬಂದು ವಿ ಸೋಮಣ್ಣ ಸಾಹೇಬರು ಇಲ್ಲಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬಂದಾಗ ನಾವು ಕೂಡ ಧ್ವನಿ ಎತ್ತಿದ್ದು. ಪ್ರತಿನಿತ್ಯನೂ ಕೂಡ ಕನಿಷ್ಠ ಅಂದ್ರೂ ಕೂಡ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಬರ್ತಾರೆ. ಹಾಗಾಗಿ ಬೆಟ್ಟಕ್ಕೆ ಒಂದು ಸೂಕ್ತವಾದಂಥ ಒಂದು ಚಿಕ್ಕ ಹಾಸ್ಪಿಟಲ್ ಬೇಕು, ಪೊಲೀಸ್ ಸ್ಟೇಷನ್ ಬೇಕು, ಇವೆಲ್ಲ ಆಗಬೇಕು ಅಂತಂದರೆ ಬೆಟ್ಟಕ್ಕೊಂದು ಪ್ರಾಧಿಕಾರ ಬೇಕು ಅಂತ ಹೇಳಿ ನಾವೇ.
Welcome back. ಇವತ್ತಿನ ಲೋಕಲ್ ಮಾತಿನಲ್ಲಿ mysuru ಸುದ್ದಿ. ಮೈಸೂರಿನಲ್ಲಿ ಸಂಸದ ಸ್ಥಾನದಿಂದ ಕೆಳಗಿಳಿದ ಮೇಲೆ, ಅಂದ್ರೆ ಚುನಾವಣೆಯಲ್ಲಿ ಟಿಕೆಟೇ ಸಿಗ್ದಲೆ ಮಾಜಿ ಸಂಸದರಾದ ಮೇಲೆ ಅದು ಯಾಕೋ pratap simha ಅವರು ಸ್ವಪಕ್ಷದವರ ವಿರುದ್ಧವೇ ಪ್ರತಿಯೊಂದು ವಿಚಾರದಲ್ಲೂ ಕೂಡ ತಿರುಗಿ ನಿಲ್ತಿದ್ದಾರಾ ಅನ್ನೋ ಅನುಮಾನ. ಫಾರ್ ಎಕ್ಸಾಂಪಲ್, ಹಾಲಿ ಸಂಸದ yaduveer ಅವರಿಗೆ ಪರೋಕ್ಷವಾಗಿ ಇವತ್ತು ಕೌಂಟರ್ ಕೊಟ್ಟಿದ್ದಾರೆ pratap simha ಅವರು. ಯಾವ ವಿಚಾರಕ್ಕೆ? ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಸ್ಥಾಪನೆ ವಿಚಾರ, ರಾಜಮನೆತನ ವರ್ಸಸ್ ಸರ್ಕಾರ ಅನ್ನೋ ರೀತಿಯಲ್ಲಾಗಿದೆ. ಇನ್ಫ್ಯಾಕ್ಟ್ bjp ಅವರು ಕಾಂಗ್ರೆಸ್ನ ನಿರ್ಧಾರವನ್ನ ದೂಷಿಸ್ತಿದ್ದಾರೆ, ಟೀಕೆ ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿಗರೇ ಆಗಿರುವ pratap simha ಅವರು ಇಲ್ಲ ಇಲ್ಲ bjp ಅವಧಿಯಲ್ಲೇ ಇಂಥದ್ದೊಂದು ನಿರ್ಧಾರವನ್ನ ಕೈಗೊಳ್ಳೋ ಪ್ರಯತ್ನ ಆಗಿತ್ತು ಅಂತ ಹೇಳೋ ಮೂಲಕ ಹಾಲಿ ಸಂಸದರು ಹಾಗೆ ರಾಜವಂಶಸ್ಥರೂ ಆಗಿರುವ yaduveer ಅವರಿಗೆ ಟಾಂಗ್ ನೀಡೋ ಪ್ರಯತ್ನ ಮಾಡಿದ್ದಾರೆ.
ಮಾನ್ಯ siddaramaiah ಸಾಹೇಬ್ರನ್ನ ನಾನು ಕೆಲವೊಂದು ನೈ ಸೈದ್ಧಾಂತಿಕ ವಿಚಾರಗಳ ವಿಚ ವಿಚಾರಗಳು ಬಂದಾಗ ಅವರ ಕೆಲವು ನಿಲುವುಗಳನ್ನು ವಿರೋಧಿಸ್ತೀನಿ. ಆದರೆ ಚಾಮುಂಡಿ ಬೆಟ್ಟ ಏನಿದೆ ಅದರಲ್ಲಿ ಯದ್ವಾ ತದ್ವಾ ಬೆಳವಣಿಗೆ ಆಗುವಂಥದ್ದನ್ನು ನಿಯಂತ್ರಿಸಬೇಕಾದ್ರೆ ಬೆಟ್ಟದಲ್ಲಿ ಸಾಕಷ್ಟು ಏನು ನ್ಯೂನತೆಗಳಿದೆ, ಅದನ್ನು ಸರಿದೂಗಿಸಬೇಕು ಅಂತಂದರೆ ಒಂದು ಪ್ರಾಧಿಕಾರದ ಅಗತ್ಯ ಇದೆ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸರ್ಕಾರ ಬಂದು ವಿ ಸೋಮಣ್ಣ ಸಾಹೇಬರು ಇಲ್ಲಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬಂದಾಗ ನಾವು ಕೂಡ ಧ್ವನಿ ಎತ್ತಿದ್ದು. ಪ್ರತಿನಿತ್ಯನೂ ಕೂಡ ಕನಿಷ್ಠ ಅಂದ್ರೂ ಕೂಡ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಬರ್ತಾರೆ. ಹಾಗಾಗಿ ಬೆಟ್ಟಕ್ಕೆ ಒಂದು ಸೂಕ್ತವಾದಂಥ ಒಂದು ಚಿಕ್ಕ ಹಾಸ್ಪಿಟಲ್ ಬೇಕು, ಪೊಲೀಸ್ ಸ್ಟೇಷನ್ ಬೇಕು, ಇವೆಲ್ಲ ಆಗಬೇಕು ಅಂತಂದರೆ ಬೆಟ್ಟಕ್ಕೊಂದು ಪ್ರಾಧಿಕಾರ ಬೇಕು ಅಂತ ಹೇಳಿ ನಾವೇ.
ಕಾಂಗ್ರೆಸ್ ಪಾಳೆಯದ ಒಳಗಡೆ ಮುಖ್ಯಮಂತ್ರಿ ಜಟಾಪಟಿ, ಹಾಗೆ ಈ ಹಗರಣಗಳ ವಿಚಾರಕ್ಕೆ ತಲೆಬಿಸಿ ಇದೆಲ್ಲವೂ ಕೂಡ ನಡೀತಿರುವ ಹೊತ್ತಿನಲ್ಲಿ ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯ ಫೀಲ್ಸ್ ನಲ್ಲಿದ್ದಾರೆ ನಮ್ ಜಹಿ ಜಮೀರ್ ಸಾಹೇಬ್ರು. ಪುಷ್ಪರಾಜ್ ಸ್ಟೈಲ್ನಲ್ಲಿ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ಜನರ ಮನೆ ಮನೆಗೆ ಭೇಟಿ ಕೊಡ್ತಿದ್ದಾರೆ. ಕೇವಲ ಭೇಟಿ ಕೊಡೋದು ಮಾತ್ರ ಅಲ್ಲ, ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳನ್ನ ಮಾಡಿಕೊಂಡು ವೈರಲ್ ಕೂಡ ಮಾಡ್ತಿದ್ದಾರೆ. ಆ ಕುರಿತಾದ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ನಿಮ್ಮ ಮುಂದೆ.
ಅಲೆಲೆಲೆ, ನಮ್ಮ ವಸತಿ ಸಚಿವರ ವೈಭವೋಪೇತ ಮನೆ ನೋಡ್ರಪ್ಪ. ಅಬ್ಬಬ್ಬಾ, ಏನ್ ಗುರು ಜಮೀರ್ ಭಾಯ್ ನಡೆಯೋ ಸ್ಟೈಲು! ಅಣ್ಣಂದು ಪುಷ್ಪ ಸಿನಿಮಾದ ಪುಷ್ಪರಾಜ್ ಥರಾನೇ ವಾಕು. ಸರ್ಕಾರಿ ಕಾರ್ ಹತ್ತಿ ಸಿಟಿ ರೌಂಡ್ಸ್ಗೆ ಹೊರಟೆ ಬಿಟ್ರು ನಮ್ ವಸತಿ ಸಚಿವರು. ಸಿಎಂ ಕುರ್ಚಿ ಮೇಲೆ ಕೆಲ ಸಚಿವರು ಟವೆಲ್ ಹಾಸ್ತಿದ್ದಾರೆ, ದೆಹಲಿ ಯಾತ್ರೆ ಮಾಡ್ತಿದ್ದಾರೆ. ಇತ್ತ ನಮ್ ಜಮೀರ್ ಭಾಯ್ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂತೆ ಭರ್ಜರಿ ರೌಂಡ್ಸ್ ಹಾಕ್ತಿದ್ದಾರೆ. ತನ್ನ ಕ್ಷೇತ್ರದ ಗಲ್ಲಿ ಗಲ್ಲಿ ಸುತ್ತುತ್ತಿದ್ದಾರೆ. ಐದ್ನೂರು ಮುಖಬೆಲೆಯ ಗರಿ ಗರಿ ನೋಟ್ಗಳ ಕಂತೆ ತೆಗೆದು ಕೊಡ್ತಿದ್ದಾರೆ. ಸೆಲ್ಫಿಗೆ ಪೋಸ್ ಕೊಡ್ತಿದ್ದಾರೆ ನಮ್ಮ ವಕ್ಫ್ ಸಚಿವರು. ವ್ಯಕ್ತಿಯೊಬ್ಬರ ಪಾರ್ಥಿವ ಶರೀರ ದರ್ಶನ ಪಡೆದ ಜಮೀರಣ್ಣ ಕುಟುಂಬಸ್ಥರಿಗೆ ಹಣದ ಕಂತೆಯನ್ನೇ ಕೊಟ್ಬಿಟ್ರು. ಹಾಗೆ ಫೋಟೋಗೂ ಪೋಸ್ ಕೊಟ್ರು. ತಮ್ಮ ಕಚೇರಿಯಲ್ಲೂ ಜಮೀರ್ ಭಾಯ್ದು ದರ್ಬಾರೋ ದರ್ಬಾರು. ತನ್ನ ಫೋಟೋ ಕ್ಲಿಕ್ಕಿಸಿಕೊಂಡ ಯುವಕನ ಕೈಗೆ ಜೇಬಿನಿಂದ ಗರಿ ಗರಿ ನೋಟನ್ನ ಕೊಟ್ಟೇ ಬಿಟ್ರು ನೋಡಿ.
ಹಿಂಗೆ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗೆ ಫೈಟ್ ನಡೀತಿದ್ರೆ ಇತ್ತ ನಮ್ಮ ಜಮೀರಣ್ಣ ಅವರು ಏನಾದ್ರೂ ಮಾಡ್ಕೊಳ್ಳಿ ನಮ್ಗೇನು ಅಂತ ರೌಂಡ್ಸ್ ಹಾಕ್ತಾನೆ ಇದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಗುದ್ದಾಟದ ಪಾಲಿಟಿಕ್ಸ್ನಲ್ಲಿ ಇನ್ನೂ ಅದೇನೇನು ರಗಳೆ ಆಗತ್ತೋ ಏನೋ. Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.